ಹೇ ಫ್ರೆಂಡ್ಸ್, ಏನ್ ಮಾಡ್ತಿದ್ದೀರಾ? ಎಲ್ಲದಕ್ಕೂ ಟೈಮ್ ಬೇಕು. ನಿನ್ನ ಒಂದು ಸಂತೋಷಕ್ಕೆ, ನೀನು ಮಲಗಕ್ಕೆ, ನೀನು ಆಟ ಆಡಕ್ಕೆ, ನಿಂಗೊಂದು ಟೈಮ್ ಪಾಸ್ ಆಗಕ್ಕೆ, ಎಲ್ಲದಕ್ಕೂ ಟೈಮ್ ಬೇಕು. ಬಟ್ ಈ ಲೈಫ್ ಸುಮ್ಮನೆ ಇದೆ ಅಂತ ಟೈಮ್ ವೇಸ್ಟ್ ಮಾಡ್ತಾ ಕೂತ್ರೆ ಲೈಫಲ್ಲಿ ಏನು? ಇವತ್ತು ಹುಟ್ಟಿದ್ಯಾ, ನಾಳೆ ಸಾಯ್ತೀಯ. ನಿನ್ನ ಅಂತ ಗುರ್ತು ಈ ಭೂಮಿ ಮೇಲೆ ಏನ್ ಇಟ್ಟೋಯ್ತೀಯ? ಏನಿಲ್ಲ. ಅದೇ ಒಂಚೂರು ಒಂಚೂರು, ನೀನೇನು ಒಂದೇ ಸಲ 100% ಎಫರ್ಟ್ ಹಾಕು ಅಂತ ಹೇಳ್ತಿಲ್ಲ. ಡೈಲಿ 1% ಎಫರ್ಟ್ ಇಂದ ನಿನ್ ಲೈಫೇ ಚೇಂಜ್ ಆಗ್ಬೋದು ಫ್ಯೂಚರ್ ಅಲ್ಲಿ. ನಿಮ್ಗೆ ಡೈಲಿ ಒಂದೊಂದು ಮೋಟಿವೇಶನ್ ತರ ಮತ್ತೆ ಲೈಫಲ್ಲಿ ಯಾವ ತರ ಸ್ಕಿಲ್ಸ್. ಒಂದ್ ದಿವಸ ನೀನು ನಿನ್ನ ಫ್ಯೂಚರ್ ಹೇಗಿರ್ಬೇಕು ಅಂತ ಡ್ರೀಮ್ ಕಂಡಿರ್ತೀಯ. ಕಾಣೋದಿಗೇನು ಫ್ರೀ ಆಗಿ ಏನ್ ಬೇಕಾದ್ರೂ ಡ್ರೀಮ್ ಕಾಣ್ಬೋದು. ಬಟ್ ಸಾಧನೆ ಮಾಡೋ ಪ್ರೊಸೆಸ್ ಅಲ್ಲಿ ಇದೆಯಲ್ಲ, ಅದೇ ಕಷ್ಟ. ಜಸ್ಟ್ ನೀನೇನು ಮಾಡ್ಬೇಕಾಗಿಲ್ಲ ನಿನ್ನ ಡ್ರೀಮ್ ನ ಅಚೀವ್ ಮಾಡೋದಕ್ಕೆ. Just per day 1% improvement ಆದ್ರೆ ಸಾಕು ಬ್ರೋ. ನೀನೇನಾದ್ರೂ ನಿನ್ಗೋಸ್ಕರ ಬದುಕ್ತಿದ್ರೆ ಈ ವಿಡಿಯೋನ ಫುಲ್ ಆಗಿ ನೋಡು. ಈ ತರ ಇನ್ಫಾರ್ಮೇಟಿವ್ ವಿಡಿಯೋಗಳಿಂದ ನಿನ್ ಲೈಫ್ ನ 1%, daily 1% improvement ಇಂದ ಪರ್ ಇಯರ್ಗೆ 365% improvement ಆಗ್ಬೋದು. ಆದ್ರಿಂದ ಈ ತರ ವಿಡಿಯೋಸ್ ನ ನೋಡಿ ಇಂಪ್ರೂವ್ಮೆಂಟ್ ಆಗು. ಒಂದು ಇನ್ಸ್ಪಿರೇಷನ್.
ವಿಡಿಯೋ ನೋಡೋ ಮುಂಚೆ
ತಪ್ಪದೆ ಈ ಒಂದು ಪೇಜ್ ನ ಫಾಲೋ ಮಾಡೋದಾಗ್ಲಿ, subscribe. Hello my dear friends, ದಿನಕ್ಕೆ ಒಂದು ಹೆಜ್ಜೆಯಂತೆ ಸಾಗೋಣ. ಏಕೆಂದರೆ ನಿನ್ನೆ ನೀ ಕಂಡಿದ್ದಂತಹ ನಾಳೆ ಇಂದು. ಆದ್ರಿಂದ ಇಂದಿನ ದಿನವನ್ನು, ಈಗಿನ ವರ್ತಮಾನವನ್ನು ಸದ್ಬಳಕೆ ಮಾಡ್ಕೊಳ್ಳೋಣ. ಏಕೆಂದ್ರೆ ನಮ್ಮ ಭವಿಷ್ಯ ಸುಂದರವಾಗಿರ್ಬೇಕು ಅಂದ್ರೆ ನಾವು ಇವತ್ತು ಏನ್ ಕೆಲಸ ಮಾಡ್ತೀವಿ, ಏನ್ ಕಲಿತೀವೋ ಅದೇ ನಮ್ಮ ಭವಿಷ್ಯದ ಬುನಾದಿ ಆಗಿರುತ್ತೆ. ಆದ್ರಿಂದ ಹಿಂದೆ ಸಿಕ್ಕಿದ ಅವಕಾಶವನ್ನು ಇವತ್ತಿನ ವರ್ತಮಾನದಲ್ಲಿ ಜೀವಿಸುತ್ತಾ ನಮ್ಮ ಭವಿಷ್ಯವನ್ನು ಸುಂದರಮಯವಾಗಿ ರೂಪಿಸಿಕೊಳ್ಳುವ ಜವಾಬ್ದಾರಿ ನಮ್ಮದಾಗಿದೆ. ಒಮ್ಮೆ ಯೋಚಿಸು ಮಿತ್ರಮ, ನೀನ್ ಯೋಚನೆ ಮಾಡಿದ್ರೆ ಅಸಾಧ್ಯ ಅಂತೂ ಈ ಪ್ರಪಂಚದಲ್ಲಿ ಇಲ್ವೇ ಇಲ್ಲ. ಆದ್ರಿಂದ ಯೋಚನೆ ಮಾಡಿ ಮುನ್ನುಗ್ಗು.